ಇದೇ ತಿಂಗಳು ಹನ್ನೆರಡು ಅಂದರೆ ಸೋಮವಾರ ಎ ಸಿ ಕಚೇರಿ ಮುಂದೆ ನಿರಂತರ ಧರಣಿ, ಅಂದರೆ ಹಗಲು ರಾತ್ರಿ ಧರಣಿಯ ಮಾಡಲು ನಮ್ಮ ಒಕ್ಕೂಟ ತೀರ್ಮಾನಿಸಿದೆ. ಕಾರಣ, ಹಲವಾರು ವರ್ಷಗಳಿಂದ ನೈಂಟಿ ಫೋರ್ ಸಿ ಅರ್ಜಿ ಹಾಕಿ ಅದನ್ನು R A V A report hockey D T case worker ಎಲ್ಲ ರಿಪೋರ್ಟ್ ರೆಡಿ ಇದೆ. ಆದರೆ ಕೆಲವರು ಹಣವನ್ನು ಸಮೇತ ಬ್ಯಾಂಕಿಗೆ ಕಟ್ಟಿದ್ದಾರೆ. ಇನ್ನು ಕೆಲವರು ಅಲ್ಲಿ ಅಲಿಯಿಸ್ತಿದ್ದಾರೆ. ಕೂಲಿ ಕಾರ್ಮಿಕರು, ನಿರ್ಗತಿಕರು, ರೈತರು, ಬಡ ಜನ. ಇವತ್ತು ಒಂದು ಮನೆ ಬಿದ್ದೋದ್ರೆ ಅದು ಅನ ದಾಖಲಾತಿ ಇಲ್ಲದ ಹೋದರೆ ಅದು ಅನಧಿಕೃತ, ದಾಖಲಾತಿ ಇದ್ದರೆ ಅಧಿಕೃತ ಅಂತ. ಈ ಬಡ ಬಡ ಜನರಿಗೆ ಕೆಲವರು ಮನೆ ಬಿದ್ದೋಗಿದೆ, ಅಲ್ಲಿ ಅನಧಿಕೃತವಾಗಿ ಕಾಣಿಸ್ತಾ ಇದೆ. ಕಾರಣ ಆಡಳಿತ ಮಂಡಳಿ, ತಹಸೀಲ್ದಾರ್ ಇರ್ಬೋದು, ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅವರೇ ಮೂಲ ಕಾರಣ. ಬೇಸಿಗೆ ಸಂದರ್ಭದಲ್ಲಿ ಕಚೇರಿಯಲ್ಲಿ ಕೂತ್ಕೊಂಡ್ರು, ಮಳೆಗಾಲದಲ್ಲಿ ಈಗ ಮಳೆ ಅಂತ ಹೇಳ್ಬಿಟ್ಟು ಅಲ್ಲಿ ಅನಾಹುತ ಆಗಿದೆ, ಇಲ್ಲಿ ಅನಾಹುತ ಆಗಿದೆ ಅಂತ ಕಾಲಹರಣ ಮಾಡ್ತಾ ಇದ್ದಾರೆ. ಅನಾಹುತ ಆಗಿರೋದು ನಿಜನೇ. ಬೇಸಿಗೆ ಸಂದರ್ಭದಲ್ಲಿ ಏನು ಮಾಡ್ತಿದ್ರಿ? ದಿವಸಕ್ಕೆ ಎರಡು ಹಳ್ಳಿ ಮೂರು ಹಳ್ಳಿ ಅಂತ ವಿಸಿಟ್ ಮಾಡಿದ್ರು ಒಂದು ಗಂಟೆ ಟೈಮ್ಗಳು ವಿಸಿಟ್ ಮಾಡಿದ್ರೆ ಇಷ್ಟೊತ್ತಿಗೆ ಇಡೀ ತಾಲೂಕಿನ ಎಲ್ಲರಿಗೂ ನೈಂಟಿ ಫೋರ್ ಸಿ ಇಲ್ಲಿ ಹಕ್ಕುಪತ್ರ ಕೊಡ್ಬೋದಿತ್ತು. ಕಾರಣ ತಹಸೀಲ್ದಾರ್ ಅಥವಾ ಅಥವಾ ರಾಜಕಾರಣಿಗಳ ನಿರ್ ನಿರ್ಲಕ್ಷ್ಯನೇ ಕಾರಣ. ಚುನಾವಣೆ ಸಂದರ್ಭದಲ್ಲಿ ನಾನೇ ಲೀಡ್ರು, ನಿಮಗೆಲ್ಲ ಕೆಲಸಗಳನ್ನ ನಾನು ಮಾಡ್ಕೊಡ್ತೀನಿ, ಬನ್ನಿ ನಮಗೆ ಬೆಂಬಲಿಸಿ ಅಂತ ಅಂದ್ರಿ. ಇವತ್ತು ನೀವು ಎಲ್ಲಿ ಹೋಗಿದ್ರಿ? ಬಡವರು ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ. ಚುನಾವಣೆಗೆ ಇದು ವೋಟಿಂಗ್ ಮಾತ್ರ, ಓಟ್ ಹಾಕ್ಸಕ್ ಮಾತ್ರ ನೀವು ಲೀಡ್ರು, ಓಟ್ ಕೇಳಕ್ ಹೋಗ್ಬೇಕಾದ್ರೆ ಲೀಡ್ರು. ಈಗ ಸಮಸ್ಯೆಗಳಿದೆಯಲ್ಲ, ಮನೆ ಬಿದ್ದೋಗಿದೆಯಲ್ಲ, ಜನಗಳು ಅಲಿಯಂತ ಕೆಲಸಗಳಾಗ್ತಿದೆಯಲ್ಲ, ಏನ್ ಮಾಡ್ತಿದ್ದೀರಿ ನೀವು? ಹಾ, ಚುನಾವಣೆ ಮುಗೀತು, ಸಮಸ್ಯೆಗಳ ಇದು ಎಲ್ಲ ಕೌಂಟಿಂಗ್ ಆಯ್ತು, ಅವ್ರು ಗೆದ್ದಾಯ್ತು, ಒಬ್ರು ಸೋತಾಯ್ತು. ನೀವು ಲೀಡರ್ದವರು ಬಂದು ಕೆಲಸ ಮಾಡಿಸ್ಕೊಡ್ಬೇಕು ತಾನೆ ಓಟ್ ಮತದಾರರಿಗೆ. ಮುಂದಿನ ಚುನಾವಣೆಯಲ್ಲಿ ನೀವು ಹೋಗಲ್ವ ನಿಮಗೆ? ದಯಮಾಡಿ ಇದೇ ತಿಂಗಳು ಹನ್ನೆರಡನೇ ತಾರೀಕು ಎ ಸಿ ಕಚೇರಿ ಮುಂದೆ ರಾತ್ರಿ ಹಗಲು ರಾತ್ರಿ ಅನ್ನೋದೇ ಪ್ರತಿಭಟನೆ ಇರುತ್ತೆ, ಧರಣಿ ಇರುತ್ತೆ. ದಯಮಾಡಿ ಯಾರಿಗೆ ನೈಂಟಿ ಫೋರ್ ಸಿ ಅರ್ಜಿ ಸಲ್ಲಿಸಿದ್ರಿ, ಅದ್ರ ಜೊತೆಗೆ ಯಾರು ಕಿಮ್ಮತ್ ಕಟ್ಟಿದ್ರಿ, ಅವರೆಲ್ಲರೂ ನಿಮ್ಮ ದಾಖಲಾತಿ ಒಂದಿಗೆ ತಗೊಂಡು ಹನ್ನೆರಡನೇ ತಾರೀಕಿನಿಂದ ನಿರಂತರ ಧರಣಿ ಇರುತ್ತೆ. ಸಾಗುವಳಿ ಚೀಟಿ ಕೊಡೋವರೆಗೂ ನಾವು ಆ, ಬ- ಧರಣಿನ ಕೈ ಬಿಡಲ್ಲ. ಅದ್ರ ಜೊತೆಗೆ ನಿಮಗೆ ಇನ್ನೊಂದು ವಿಶೇಷವೇನಂದ್ರೆ, ಎ ಸಿ ಕಚೇರಿ ಮುಂದೆ ಯಾವುದೇ ಹೋರಾಟಗಾರರು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಲ್ಲ. ನಾವು ಸ್ವಾತಂತ್ರ್ಯ ದಿನಾಚರಣೆನ ಸಕಲೇಶ್ಪುರ ಎ ಸಿ ಕಚೇರಿ ಮುಂದೆ ಆಚರಿಸೋಣ. ತಾವುಗಳೆಲ್ಲರೂ ಯಾರು ನಂದು ಕುಟುಂಬಗಳಿದ್ರಿ, ಏನ್ ಮನೆ ಕಳ್ಕೊಂಡಿದ್ರಿ, ಏನು ಇದು ಮಾಡ್ತಿದ್ರಿ, ಇದು ಕಿಮ್ಮತ್ ಕಟ್ಟಿದ್ರಿ, ತಾವುಗಳೆಲ್ಲರೂ ಅಲ್ಲಿಗೆ ಬಂದು ಭಾಗವಹಿಸ್ಬೇಕು. ಅದ್ರ ಜೊತೆಗೆ ಮನೆ ಬಿದ್ದೋದವ್ರಿಗೆ R I V A report ಆಗಿದ್ರು ಒಬ್ಬ ಕೆಲವು ಕೇಸ್ ವರ್ಕರ್, ಸಕಲೇಶ್ಪುರ ತಾಲೂಕಿನ ಏನ್ ಕೇಸ್ ವರ್ಕರ್ ಇದ್ದಾರೆ, ಉಡಾಪಿ ಮಾತಾಡ್ತಾ ಇದ್ದಾರೆ, ನಂದಲ್ಲ ಕೆಲಸ, ತಹಸೀಲ್ದಾರ್ದು ಇಂಜಿನಿಯರ್ದು ಅಂತ ಹೇಳ್ತಾ ಇದ್ದಾರೆ. ಹತ್ತು ದಿವಸ, ಹದಿನೈದು ದಿವಸ, ತಿಂಗಳಂಗಟ್ಲೆ ಆ ಕೇಸ್ ಆ ಫೈಲ್ಗಳು ಅಲ್ಲೇ ಪೆಂಡಿಂಗ್ ಇದೆ. ಅದರಿಂದ ಅದ್ರದ್ದು ಯಾರು ಮನೆ ಬಿದ್ದೋಗಿರ್ತಾರೆ ತಕ್ಷಣ ಬರಬೇಕು. ತಕ್ಷಣ ಬಂದು ನಿಮ್ಮ ಅಹವಾಲುಗಳನ್ನ ಹೇಳ್ಕೊಂಡ್ರೆ ಎ ಸಿ ಅವ್ರಿಗೆ ಅದನ್ನ ಡಿ ಸಿ ಆಮೇಲೆ ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಅದನ್ನ ರವಾನೆ ಮಾಡೋಣ. ಆ ಯಾರು ಉಡೋಪೆ ಉತ್ತರ ಕೊಡ್ತಾರೆ ಅಧಿಕಾರಿಗಳನ್ನ ಅಲ್ಲಿ ಸಸ್ಪೆಂಡ್ ಮಾಡೋವರೆಗೂ ನಾವು ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಘಂಟಾಘೋಷವಾಗಿ ಘೋಷಣೆ ಮಾಡೋಣ ಅಂತ ಹೇಳ್ತಾ ನಾನು ಹೊಳಲಹಳ್ಳಿ ವೀರೇಶ್, ದಲಿತ ಹಿರಿಯ ಮುಖಂಡ. ದಯಮಾಡಿ ನಿಮ್ಮ ಸಹಕಾರ ನಮ್ಮ ಅಗತ್ಯವಿದೆ. ಬಡವರ ಪರವಾಗಿ ಹೋರಾಟ ಮಾಡೋಣ ಬನ್ನಿ, ನಿರ್ಗತಿಕ ಪರವಾಗಿ ಹೋರಾಟ ಮಾಡೋಣ ಬನ್ನಿ, ರೈತರ ಪರವಾಗಿ ಹೋರಾಟ ಮಾಡೋಣ ಬನ್ನಿ. ಜೈ ಭೀಮ್, ಜೈ.